ಅದು ಅಬ್ಸ್ಟ್ರಕ್ಷನ್ ಡಿಟೆಕ್ಷನ್ ಪ್ರತಿಯೊಂದು ಇದೆ. ಸೊ ನಮ್ಮ ಉದ್ದೇಶ ಏನು ಅಂದ್ರೆ ನಮ್ಮ ಸಂಸ್ಥೆದು ಆ, ಚಿಕ್ಕ ಮಕ್ಕಳಿಗೆ ರೋಬೋಟಿಕ್ಸ್ ಬಗ್ಗೆ ಒಂದಷ್ಟು ನಾಲೆಜ್ ಕೊಡಬೇಕು, because A I is next future ಅಂತ ನಮಗೂ ಗೊತ್ತಾಗ್ತಿದೆ. ಬಟ್ ನಾವು ಇನ್ನೂ ಇವಾಗ we are starting it out. ಇದ್ರಲ್ಲಿ ಆಕ್ಚುಲಿ ಕಂಪ್ಲೀಟ್ಲಿ ಮಾತಾಡಿಸ್ಬೋದು, ಲೈವ್ ಇಂಟ್ರಾಕ್ಷನ್ಸು ಸಿಗುತ್ತೆ. ಅಂದ್ರೆ ನೀವು ಹಾಯ್ ಸ್ನ್ಯಾಪಿ ಅಂದ್ರೆ ಅದು ನಿಮಗೆ ರೆಸ್ಪಾನ್ಸ್ ಮಾಡುತ್ತೆ. ಒಂದು ರಿಯಲ್ ನಾಯಿ ಹೇಗೆ ನಿಮ್ಮ ಜೊತೆ ರೆಸ್ಪಾನ್ಸ್ ಮಾಡುತ್ತೋ ಅಷ್ಟ್ರ ಮಟ್ಟಿಗೆ ಇದನ್ನ ಪ್ರೋಗ್ರಾಮ್ ಮಾಡ್ಬೋದು. But L L M model ಏನಿರುತ್ತೆ ಅದು ಟ್ರೈನ್ ಆಗ್ತಾ ಹೋಗಬೇಕು. ಸೊ ನಮ್ಮ ಡೇಟಾ ನಾವು ಎಷ್ಟು ಅದ್ರ ಜೊತೆ ನೀವು ಇಂಟ್ರಾಕ್ಟ್ ಮಾಡ್ತೀವೋ ಅಷ್ಟು ಡೇಟಾ ಟ್ರೈನ್ ಆಗ್ತಾ ಹೋಗುತ್ತೆ. ಸೊ ಅದು ಆದಂಗೆ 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 ಅದ್ರದ್ದು ಇಂಟ್ರಾಕ್ಷನ್ ಇನ್ನೂ ಚೆನ್ನಾಗಿ ಆಗ್ತಾ ಹೋಗುತ್ತೆ, ಸ್ಮೂತ್ ಆಗ್ತಾ ಹೋಗುತ್ತೆ. ಖಂಡಿತ ನಾವು ಮಾತಾಡಿದ್ರೆ ಅದು ರೆಸ್ಪಾಂಡ್ ಮಾಡೋ ಥರನೂ ಆಗತ್ತೆ. ಬಟ್ ಈಗ ಇನ್ನೂ ಅದು ಅಷ್ಟು ಪ್ರೋಗ್ರಾಮ್ ಆಗಿಲ್ಲ. ಅದು ಆ, ನಾವು ಇವನ್ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಸಹಿತ ಮಾತಾಡಿದ್ರು ಸಹಿತ ಅದು ಅರ್ಥ ಮಾಡ್ಕೊಳ್ಳೋ ಆ, ಇದು ಇದೆ. ಅದು ಟ್ರೈನ್ ಆಗುತ್ತೆ ಸರ್. ಡೇಟಾ ನಾವು ಟ್ರೈನ್ ಮಾಡ್ತಾ ಹೋದ್ರೆ ವರ್ಕ್ ಆಗುತ್ತೆ. ಸೊ ಇದಿಷ್ಟು ನಾವು ಲೈಕ್ ಮಕ್ಕಳಿಗೆ ಒಂದು ಏಯ್ತ್ ಸ್ಟ್ಯಾಂಡರ್ಡ್ ಹೈಸ್ಕೂಲ್ ಮಕ್ಕಳಿಂದ ಟ್ರೈನಿಂಗ್ ಕೊಡ್ತಾ ಹೋದ್ರೆ, ಸೊ that ಅವ್ರು ಅವರ ಲೈಕ್ ಡಿಗ್ರಿ ಮಾಡೋ ಟೈಮಲ್ಲಿ they will be having a complete understanding of robots ಅನ್ನೋದು ನಮ್ಮ ಮೈನ್ ಕಾನ್ಸೆಪ್ಟ್. ಅಂದ್ರೆ ಈ ರೋಬೋಟ್ ಆಕ್ಚುಲಿ ಇದು ನಾವು ಬಿಲ್ಡ್ ಮಾಡಿರೋ ರೋಬೋಟ್ ಅಲ್ಲ, ಇದು ಇದು ರೆಡಿ ಸಿಗತ್ತೆ ರೋಬೋಟ್. ಬಟ್ ಅದನ್ನ ತಗೊಂಡು ನಾವು ಕಸ್ಟಮೈಸ್ ಪ್ರೋಗ್ರಾಮಿಂಗ್ ನಾವು ಮಾಡ್ಕೊಳ್ತಾ ಇರೋದು ಸರ್. ಇದು ಹಾಂಗ್ಕಾಂಗ್ ಇಂದ ಇಂಪೋರ್ಟ್ ಮಾಡ್ಕೊಂಡಿರೋದು ನಾವು. ಈ I P L ಅಲ್ಲಿ ಚಂಪಕ್ ಅಂತ ಒಂದು ರೋಬೋಟ್ ಇತ್ತಲ್ಲ, ಸೊ ಸೇಮ್ ಅದೇ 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 ಕಂಪ್ನಿ ರೋಬೋಟು. ಹಾಂ ಹೌದು, same same I P L ಅಲ್ಲಿ ಏನು ಚಂಪಕ್ ಅಂತ ರೋಬೋಟ್ ಇತ್ತು ಅದೇ ರೋಬೋಟು. ಬಟ್ ನಾವು ಇದಕ್ಕೆ ಸ್ನ್ಯಾಪಿ ಅಂತ ಹೆಸರಿಟ್ಟಿದ್ದೀವಿ ನಮ್ಮ ಈ ಇಲ್ಲಿ.
ಸ್ಟ್ಯಾಂಡಿ.
ಏನು ಸರ್? ಇಲ್ಲ ಸರ್, ಇದು ಒಂದೇ ಸೈಜು. ಬಟ್ ಇದರಲ್ಲಿ ಬೇರೆ ಬೇರೆ ವರ್ಷನ್ ಸಿಗುತ್ತೆ. ಬಟ್ ನಮ್ದು ಇದು ಮಿಡ್ ಲೆವೆಲ್ ವರ್ಷನ್ ತೊಗೊಂಡಿರೋದು. ಸೊ ಇದ್ರದ್ದು ಪಾಂಪ್ಲೆಟ್ಸ್ ಎಲ್ಲ ನಿಮಗೆ ನಮ್ಮ ಹತ್ರ ಸಿಗುತ್ತೆ. You can just collect and next hour ನೀವು ಹೇಳ್ಬೋದು sir. Thank you, thank you.